ಹಾಯ್ ಗೈಸ್, ನಾನು ದೋಹಾದಿಂದ. ಕರ್ಜೂರದ ಮರದಲ್ಲಿ ಹೇಗೆ ಖರ್ಜೂರ ಹಿಡಿಯುತ್ತೆ ಅಂತ ನಿಮಗೆ ಲೈವ್ ಆಗಿ ತೋರಿಸ್ತೀನಿ, ಬನ್ನಿ. ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ಸ್ವಲ್ಪ ಜನ ಇರ್ತಾರೆ, ಅವ್ರು ನೋಡಿ. ಹಾಯ್ ಗೈಸ್, ನಾನೀಗ ಅಲ್ಲಿ ಹೋಗ್ತಾ ಇದ್ದೀನಿ. ನನ್ನ ರೂಮಿನ ಪಕ್ಕದಲ್ಲಿ ಒಂದು ವಿಲ್ಲ ಇದೆ, ಆ ವಿಲ್ಲದಲ್ಲಿ ಖರ್ಜೂರ ಇದೆ, ತೋರಿಸ್ತೀನಿ ನೋಡಿ. ಇದು ನನ್ನ ವಿಲ್ಲ, ಇದು ನನ್ನ ರೂಮ್, ಇದು ನನ್ನ ರೂಮು. ಓಕೆ ನೋಡಿ, ಪಕ್ಕದಲ್ಲೇ ಗೇಟ್ ಇದೆ ನಮ್ಮದೇ, ಅದು ನಮ್ಮದೇ ಅರಬ್ಬಿದು. ನೋಡಿ, ಇದು ಹಿಂಗೆ ಹೇಳಿದ್ರೆ ಓಪನ್ ಆಗುತ್ತೆ. ಹಾಗೆ ತೋರಿಸ್ತೀನಿ ನಿಮಗೆ ಲೈವ್ ಆಗಿ ನೀವು ಕರ್ಜೂರದ ಗಿಡದಲ್ಲಿ ಖರ್ಜೂರ ಹೇಗೆ ಬಿಡುತ್ತೆ ಅಂತ ನೋಡಿ. ಇಲ್ಲಿ ಇದು ಚಿಕ್ಕದು, ಇದರಲ್ಲೇನೂ ಇಲ್ಲ ನೋಡಿ. ಎಲ್ಲವೂ ಬಿಟ್ಟಿದೆ, ಅದರದ್ದು ಪ್ರಯೋಜನ ಇಲ್ಲ. ಅಯ್ಯಪ್ಪ, ಇದೇನಿದು ಜುರಾಸಿಕ್ ಪಾರ್ಕ್. ಅಯ್ಯೋ, ಯಾರೋ ಮಕ್ಕಳು ಆಡೋ ತಂದು ಇಲ್ಲಿ ಇಟ್ಟಿದ್ದಾರೆ ನೋಡಿ. ನೋಡಿ, ಅಲ್ಲಿದೆ ನೋಡಿ ಮರ ನೋಡಿ. ಇದರಲ್ಲಿ ವಾವ್ ಹೇಗಿದೆ ನೋಡಿ. ಫುಲ್ ಕೆಳಗೆ ನೋಡಿ, ಕೆಳಗೆಲ್ಲ ಫುಲ್ ಉದುರಿ, ಹಣ್ಣಾಗಿ ಉದುರಿ ಎಲ್ಲ ಹರಡ್ಬಿಟ್ಟಿದೆ ನೋಡಿ. ಇದೆಲ್ಲ ಗಟ್ಟಿಯಾಗಿದೆ, ತಿನ್ಲಿಕ್ಕಾಗುತ್ತೆ ನೋಡಿ, ಗಟ್ಟಿಯಾಗಿದೆ ಎಲ್ಲ. ಹೆಂಗಿದೆ ನೋಡಿ, ಆಯಿತಾ? ಇಲ್ಲಿ ನೋಡಿ, 4 ಗೊಂಚಲಿದೆ. ವಾವ್, ಹಂಗಿದೆ ಅಲ್ವಾ ಖರ್ಜೂರ, ಒರಿಜಿನಲ್ ಖರ್ಜೂರ ದೋಹಾದಲ್ಲಿ ವಿಲ್ಲಾದ ಒಳಗಿರೋ ಒಂದು ಮರದಲ್ಲಿದೆ ನೋಡಿ. 1, 2, 3, 4, 5, 5 ಗೊನೆ ಇದೆ ಗುರು. ನೋಡಿ ಹೆಂಗಿದೆ ನೋಡಿ ಅಲ್ವಾ? ತೆಂಗಿನ ಮರದಲ್ಲಿ ಒಂಥರ ಅಡಿಕೆ ಬಿಟ್ಟಂಗೆ ಆಗ್ಲಿಲ್ವಾ? ಅಡಿಕೆ ಅದೇ ಥರ ಇದೆಯಲ್ಲ ನೋಡಿ. 5 ಗೊನೆ ಇದೆ. ಇದುಂಟಲ್ಲ, ಹೀಗೆ ಇದೆ, ಹೀಗುಂಟಲ್ಲ ಈ ಕೆಂಪು, ಈಗಲೇ ತೆಗೆದು ಒಣಗಿಸ್ಬೇಕು, ಇಲ್ಲ ಅಂದರೆ ಅದು ಈ ಥರ ಆಗುತ್ತೆ. ಇದು ಒಣಗಿ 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 ರಸ ಎಲ್ಲ ಹೋಗಿ ಏನೂ ಇಲ್ಲ ನೋಡಿ, ಅಲ್ಲಿ ಏನೂ ಇಲ್ಲ. ಒಣಗಿ ಒಂಥರ ಇದಿರುತ್ತಲ್ಲ, ಉತ್ತುತ್ತಿ ಥರ ಆಗಿದೆ ನೋಡಿ. ಹೆಂಗೆ ಏನೂ ಇರಲ್ಲ, ಇದು ವೇಸ್ಟ್ ಇದು. ಆಮೇಲೆ ನಾವಿದೀವಲ್ಲ, ನಾವು ಅಲ್ಲಿ ಬೇರೆ ಕಡೆಯಿಂದ ತಂದು ಫ್ರೆಶ್ ಖರ್ಜೂರ, ದೊಡ್ಡ ಸೈಜ್ ಇದು, ಅದು ಕೆಂಪುದಲ್ಲ, ಬೇರೆ ಕಲರ್ ನೋಡಿ, ತಂದು ಇಲ್ಲಿ ಒಣಸ್ಕಿದ್ದೀವಿ. ಈಗ ನಿನ್ನೆ ಒಣಸಿದ್ದು, ಇನ್ನೊಂದು 2 ದಿನ ಬಿಸಿಲಿದ್ರೆ ಕರೆಕ್ಟಾಗಿ ಒಳ್ಳೆ ಒಣಗಿ ಒಳ್ಳೆ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ. ಒಣಗಿ ಒಂಥರ ಉತ್ತುತ್ತಿ ಥರ ಆಗುತ್ತೆ. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ, ಅಲ್ಲಿಂದ ಲೈವ್ ಆಗಿ ಹರಿದು ತಿಂದು ತೋರಿಸ್ತೀನಿ. ಓಕೆ
ನೋಡಿ, ನಾನು ಅಲ್ಲಿಂದ ಹೋಗಿ ಒಂದು ಎರಡು ಮೂರು ಹಣ್ಣು ಕಿತ್ಕೊಂಡು ಬರ್ತೀನಿ, ತೋರಿಸ್ತೀನಿ ನಿಮಗೆ.
ಅಯ್ಯೋ, ಎಷ್ಟು ಗಟ್ಟಿದೆ ಗೊತ್ತಾ, ಬರೋದೇ ಇಲ್ಲ. ಈ ಹಣ್ಣು ಹೀಗೆ ಸಿಂಗಲ್ ಬರುತ್ತೆ, ಆದರೆ ಇದು ಫುಲ್ ಈ ಗೊಂಚಲು ಬರಲ್ಲ. ಅದು ಬಿಡಲಿಲ್ಲ, ಕಿತ್ಕೊಂಬಂದೆ. ನೋಡೋಣ ಹೆಂಗಿರುತ್ತೆ ಅಂತ ಒಂದು ಟೇಸ್ಟ್. ನೋಡಿ, ಕೆಂಪುಗೆ ಅಡಿಕೆ ಥರ ಇಲ್ವಾ ಇದು? ತಿಂದು ತೋರಿಸ್ತೀನಿ ನಿಮಗೆ. ಚುಗುರು ಚುಗುರಿದೆ ಗುರು. ಬೀಜ ಇದು ಹಣ್ಣಾಗಿರೋದು. ಸಖತ್ತಿದೆ ಗುರು ಇದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.